ಯಲಹಂಕದ B M S Institute of Technology and Management ಕಾಲೇಜಿನಲ್ಲಿ ಎಂಟುನೂರ ನಲವತ್ತೊಂಬತ್ತು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಬಿಇ ಪದವಿ ಪ್ರದಾನ ಮಾಡಲಾಯಿತು. ಇದೇ ವೇಳೆ ಹದಿನಾರು ವಿದ್ಯಾರ್ಥಿಗಳಿಗೆ ಬಿಇ ಆನರ್ಸ್ ಪದವಿ ನೀಡಲಾಯಿತು. ಎಲೆಕ್ಟ್ರಾನಿಕ್ಸ್, ಕಂಪ್ಯೂಟರ್ಸ್ ಹೀಗೆ ಪ್ರತಿ ವಿಭಾಗದಲ್ಲಿಯೂ ಹತ್ತು ಅತ್ಯುತ್ತಮ ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ನೀಡಿ ಪುರಸ್ಕರಿಸಲಾಯಿತು. ಶ್ರೀ ಅವಿರಾಮ್ ಶರ್ಮಾ, ಅಧ್ಯಕ್ಷರು, ಬಿಎಂಎಸ್ IT and M ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಇಲ್ಲಿ ನೀವು ನಾಲ್ಕು ವರ್ಷಗಳಲ್ಲಿ ನುರಿತ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಕಲಿತ ವಿದ್ಯೆ ನಿಮ್ಮ ಬದುಕಿನ ಸವಾಲುಗಳನ್ನು ಎದುರಿಸಲು ಸಹಕಾರಿಯಾಗಲಿದೆ. ಇನ್ನು ಮುಂದೆಯೂ ನಿಮಗೆ ನಮ್ಮಿಂದ ಸಾಧ್ಯವಾದಷ್ಟು ಸಹಕಾರ ಸಿಗಲಿದೆ. ನಿಮ್ಮ ಮುಂದಿನ ಹಾದಿ ಸುಗಮವಾಗಿರಲಿ ಎಂದು ಹಾರೈಸಿದರು. ಪ್ರಾಂಶುಪಾಲರಾದ ಡಾಕ್ಟರ್ ಸಂಜಯ್ ಎಚ್ ಎ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಕೆಲಸದಲ್ಲಿ ಉನ್ನತ ಸಾಧನೆಗೈಯಲು ಉದ್ಯಮದ ಅಗತ್ಯಗಳನ್ನು ಅರಿತು ಹೊಸ ಹೊಸ ವಿಚಾರಗಳನ್ನು ತಿಳಿದುಕೊಳ್ಳಬೇಕು ಮತ್ತು ಹೊಸ ತಂತ್ರಜ್ಞಾನವನ್ನು ಕಲಿಯುವುದರಿಂದ ಯಶಸ್ಸು ಸಿಗುತ್ತದೆ ಎಂದು ಅಭಿಪ್ರಾಯಪಟ್ಟರು. ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಶ್ರೀ ನಾಗರಾಜ ಭಟ್, ಉಪಾಧ್ಯಕ್ಷರು ಮತ್ತು ವ್ಯವಸ್ಥಾಪಕ ನಿರ್ದೇಶಕರು, ಕಾರ್ಡಿನಲ್ ಹೆಲ್ತ್ ಇಂಟರ್ನ್ಯಾಷನಲ್ ಮಾತನಾಡಿ, ಬಿಎಂಎಸ್ನಂತಹ ಅತ್ಯಂತ ಪ್ರತಿಷ್ಠಿತ ಕಾಲೇಜಿನಲ್ಲಿ ಪದವಿ ಪಡೆದ ವಿದ್ಯಾರ್ಥಿಗಳಿಗೆ ಇದು ಹೆಮ್ಮೆಯ ವಿಷಯ. ನೀವು ಮುಂದೆ ಭಾರತವನ್ನು ಇನ್ನೂ ಉನ್ನತ ಪಥದತ್ತ ಕರೆದೊಯ್ಯಬೇಕು. ಅದಕ್ಕೆ ನೀವು ಅತ್ಯಂತ ಶ್ರದ್ಧೆ ಮತ್ತು ಆಸಕ್ತಿಯಿಂದ ಹೊಸ ಹೊಸ ವಿಚಾರಗಳನ್ನು ಕಲಿಯಬೇಕು. ಉತ್ತಮ ಸಾಧನೆ ಮಾಡಲು ನಾಯಕತ್ವದ ಗುಣಗಳನ್ನು ಸಹ ರೂಢಿಸಿಕೊಳ್ಳಬೇಕು. ನಾವು ಈಗ ಇಂಡಸ್ಟ್ರಿ ನಾಲ್ಕು ಪಾಯಿಂಟ್ ಸೊನ್ನೆ ಯುಗದಲ್ಲಿದ್ದೇವೆ. ಡಿಜಿಟಲ್ ಕ್ಷೇತ್ರ ಇಂಡಸ್ಟ್ರಿ ನಾಲ್ಕು ಪಾಯಿಂಟ್ ಸೊನ್ನೆ ಅನ್ನು ಮುನ್ನಡೆಸುತ್ತಿದೆ. I O T, cloud computing, data science, machine learning ಮುಂತಾದ ಕ್ಷೇತ್ರಗಳು ಯುವಕರಿಗೆ ವಿಪುಲ ಅವಕಾಶಗಳನ್ನು ನೀಡುತ್ತಿವೆ. ಈ ಕ್ಷೇತ್ರದಲ್ಲಿ ಹೊಸ ಉದ್ದಿಮೆ ಸ್ಥಾಪನೆಗೂ ಸರ್ಕಾರ ಮತ್ತು ಇತರ ಸಂಸ್ಥೆಗಳಿಂದ ಹೆಚ್ಚಿನ ಉತ್ತೇಜನವಿದೆ. ಇದರ ಸದುಪಯೋಗ ಪಡೆದು ದೇಶದ ಪ್ರಗತಿಗೆ ಕಾಣಿಕೆ ನೀಡಬೇಕು ಎಂದು ಯುವ ಪದವೀಧರರಿಗೆ ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಉಪ ಪ್ರಾಂಶುಪಾಲರಾದ doctor Anil G N, doctor Hanumantharaju, doctor Ganesh, doctor Satish K M ಹಾಗೂ ಇತರರು ಉಪಸ್ಥಿತರಿದ್ದರು.
ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಬಿ ಎಮ್ ಎಸ್ ಶಿಕ್ಷಣ ಸಂಸ್ಥೆಯ ಚೇರ್ಮನ್ ಮತ್ತು ಕಾಲೇಜ್ ಪ್ರಿನ್ಸಿಪಾಲ್ ಅವರಿಗೆ ಮೊದಲು ಕೃತಜ್ಞತೆಯನ್ನು ಹೇಳಿ, ಇವತ್ತು ಸುಮಾರು ಎಂಟುನೂರ ಐವತ್ತಕ್ಕೂ ಹೆಚ್ಚು ಜನ ಬೇರೆ ಬೇರೆ ವಿಭಾಗದಲ್ಲಿ ಇಂಜಿನಿಯರಿಂಗ್ ಪದವೀಧರ ಪದವಿಯನ್ನು ಪಡ್ಕೊಂಡಿರುವಂತಹ ಸುದಿನ. ಇವತ್ತಿನ ದಿನದಲ್ಲಿ ಭಾರತ ಮುಂದೆ ಹೋಗ್ತಾ ಇದೆ, ವಿಜ್ಞಾನ ತಂತ್ರಜ್ಞಾನದಲ್ಲಿ ತುಂಬ ಪ್ರಗತಿಯನ್ನು ಕಾಣ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಈ ವಿದ್ಯಾರ್ಥಿಗಳು ಮುಂದಿನ ಭವಿಷ್ಯಕ್ಕಾಗಿ ತಮ್ಮ ಹೆದ್ದಾಪುಗಾಲನ್ನು ಇಡ್ತಾ ಇದ್ದಾರೆ.
ತಮ್ಮ ಕನಸನ್ನು ಕಟ್ಕೊಂಡು ಮುಂದಿನ ಜೀವನದಲ್ಲಿ ಭಾರತ ಮಾತೆಗೋಸ್ಕರ ವಿಶೇಷವಾದಂತಹ ಕೊಡುಗೆಯನ್ನು ಕೊಡಲಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಸುಮಾರು ಮೂರು ದಶಕಗಳ ಹಿಂದೆ ನನಗೆ ಆದಂತಹ ಅನುಭವ ಇವತ್ತು ಆ ವಿದ್ಯಾರ್ಥಿಗಳಿಗೂ ಆಗಿದೆ ಅಂತ ನಾನು ಭಾವಿಸ್ತೇನೆ. ಇದು ಒಂದು ಮೈಲಿಗಲ್ಲು, ಒಂದು ಮನುಷ್ಯನ ಜೀವನದಲ್ಲಿ ಒಂದು ದೊಡ್ಡ ಮೈಲಿಗಲ್ಲು. ಆ ಸಾಧನೆಯನ್ನು ಮಾಡ್ತಕ್ ಮಾಡಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನನ್ನ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು. ಇವತ್ತು ನನ್ನನ್ನು ಇಲ್ಲಿ ಕರೆಸಿ ನನಗೆ ತೋಚಿದ ನಾಲ್ಕು ಮಾತುಗಳನ್ನು ಆಡಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಅವಕಾಶ ಸಿಕ್ಕಿದ್ದು ನನ್ನ ಸೌಭಾಗ್ಯ ಅಂತಲೇ ನಾನು ಭಾವಿಸ್ಕೊತೀನಿ. ಇದು ಎಲ್ಲರಿಗೂ ಸಿಗುವಂಥ ಯೋಗ ಅಲ್ಲ. ಯುವ ಸಮೂಹಕ್ಕೆ ದಾರಿದೀಪವಾಗಿರತಕ್ಕಂತಹ ಶಿಕ್ಷಣ ಸಂಸ್ಥೆಗಳು ಇವತ್ತು ಭಾರತ ದೇಶಕ್ಕೆ ಬೇಕಾಗಿದೆ. ಅದರಲ್ಲೂ ಬಿ ಎಮ್ ಎಸ್ ಸಂಸ್ಥೆ ಹಲವಾರು ದಶಕಗಳಿಂದ, ಅವರ ಮೊದಲನೇ ಬ್ರ್ಯಾಂಚು ಭಾರತಕ್ಕೆ ಸ್ವಾತಂತ್ರ್ಯ ಸಿಗೋದಕ್ಕಿಂತ ಮುಂಚೆ ಶುರುವಾದಂತಹ ಶಿಕ್ಷಣ ಸಂಸ್ಥೆ, ಮತ್ತು ಇಲ್ಲಿಯವರೆಗೂ ಪ್ರತಿಷ್ಠಿತ ಸಂಸ್ಥೆ ಅನ್ನುವಂಥ ಖ್ಯಾತಿಯನ್ನು ಗಳಿಸ್ಕೊಂಡಿದೆ. ಇಂತಹ ಸಂಸ್ಥೆಯಲ್ಲಿ ಪದವಿಯನ್ನು ಪಡೆದುಕೊಂಡಂಥ ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಮಾಡುವಂತಹ ಅವಕಾಶ ನನಗೆ ಸಿಕ್ಕಿದ್ದು ನನ್ನ ಸುಯೋಗ ಅಂತಲೇ ಭಾವಿಸ್ಕೊಂಡು ಅವರೆಲ್ಲರ ಮುಂದಿನ ಜೀವನ ಉಜ್ವಲವಾಗಿರಲಿ ಅಂತ ನಾನು ಹಾರೈಸೋಕ್ಕೆ ಇಷ್ಟಪಡ್ತೇನೆ.
ಇವತ್ತು B M S Institute of Technology and Management ಸಂಸ್ಥೆಯಲ್ಲಿ ಮೊದಲನೇ ಅಂಡರ್ ಗ್ರಾಜ್ಯುಯೇಟ್ ಗ್ರ್ಯಾಜುಯೇಷನ್ ಡೇ ನಡೀತು. ಅದಕ್ಕೆ ಚೀಫ್ ಗೆಸ್ಟ್ ಆಗಿ, ಮುಖ್ಯ ಅತಿಥಿಗಳಾಗಿ ನಾಗರಾಜ್ ಭಟ್ ಅವರು ಅವರು managing director, Cardinal Health Care ಅವರು ಬಂದಿದ್ದರು. ಸೊ ಎಂಟುನೂರ ಐವತ್ತು ಜನಕ್ಕೆ ನಾವು ಪದವಿ ಗ್ರಹಣ ಮಾಡಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಹದಿನಾರು ಜನ ಹಾನರ್ಸ್ ಡಿಗ್ರಿ ಅನ್ನು ತೆಗೆದುಕೊಂಡಿದ್ದಾರೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹಾರ್ದಿಕ ಶುಭಾಶಯಗಳು. ಮುಂದಿನ ಹಾದಿ ಅಷ್ಟು ಸುಲಭ ಇಲ್ಲ ಈಗಿನ ಯಾರ್ಯಾರು ಪದವಿ ತಗೊಂಡ್ರು. ಏಕೆಂದರೆ ಕಂಪನಿಗಳಲ್ಲಿ ಕಾಂಪಿಟೆನ್ಸಿ ಲೆವೆಲ್, ಕಂಪನಿ ಕಂಪನಿಗಳಲ್ಲಿ ಕಾಂಪಿಟೆನ್ಸಿ ಲೆವೆಲ್ ಜಾಸ್ತಿ ಕೇಳ್ತಾ ಇದ್ದಾರೆ. ಅವರು ಮುಂದೆ ಓದ್ತಾನೆ ಇರಬೇಕಾಗತ್ತೆ. ಬರೀ ಈಗ ನಾವು ಡಿಗ್ರಿ ತಗೊಂಡ್ಮೇಲೆ ಅವರು ಓದೋದಿಲ್ಲ ಅಂದರೆ ಕಷ್ಟ ಆಗುತ್ತೆ. ಯಾಕಂದರೆ ಹೊಸ ಹೊಸ ಆವಿಷ್ಕಾರಗಳು, ಟೆಕ್ನಾಲಜಿಗಳು ಬರ್ತಾ ಇರೋದ್ರಿಂದ ಈಗಿನ ವಿದ್ಯಾರ್ಥಿಗಳು ಮುಂದೆನೂ ಕಲೀಲೇಬೇಕಾಗುತ್ತದೆ. ಸೊ ಅದಕ್ಕೆ ನಾವು ಲೈಫ್ ಲಾಂಗ್ ಲರ್ನಿಂಗ್ ಅಂತ ಹೇಳ್ತೀವಿ. ಸೊ ಅದನ್ನು ಅವರು ಅಡಾಪ್ಟ್ ಮಾಡ್ಕೊಳ್ಲೇಬೇಕಾಗತ್ತೆ ಲೈಫ್ ಲಾಂಗ್ ಲರ್ನಿಂಗ್ನ. ಆವಾಗ ಮಾತ್ರ ಅವರಿಗೆ ಬದುಕಕ್ಕೆ ಈಸಿ ಆಗುತ್ತೆ, ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ನಾ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಹೇಳೋದೇನೆಂದರೆ, ಅವರು ಕಲಿತಾನೇ ಇರಲೇಬೇಕಾಗುತ್ತದೆ. ಸೊ ಲೈಫ್ ಲಾಂಗ್ ಅವರು ಕಲಿತ್ ಕಲಿತ್ರೆ ಅವರು ಆರಾಮಾಗಿ ಜೀವನವನ್ನು ಸಾಗಿಸಬಹುದು ಹಾಗೂ ನಮ್ಮ ಭಾರತ ದೇಶ ಇನ್ನೂ ಮುಂದಕ್ಕೆ ಹೋಗುತ್ತೆ.